ಪಾರುಗೆ ಡೀಪ್ ಆಗಿ ಮಾವ ಶಿವು ಮೇಲೆ ಲವ್ ಆಗಿದೆ. ಶಿವು ಮುಂದೆ ಹೇಗೆ ಹೇಳೋದು ಅಂತ ಗೊತ್ತಾಗದೆ ಮಾವನಿಗೆ ಬೇಜಾನ್ ಕ್ವಾಟ್ಲೆ ಕೊಡ್ತಿದ್ದಾಳೆ. ಇಬ್ಬರ ಕೆಮಿಸ್ಟ್ರಿ ನೋಡಿದ ಅಭಿಮಾನಿಗಳು ಬೇಗ ನಿಜ ಜೀವನದಲ್ಲೂ ಜೋಡಿಯಾಗಿ ಅಂತ ಆಶೀರ್ವಾದ ಮಾಡ್ತಿದ್ದಾರೆ. ಇದಕ್ಕೆ ತಕ್ಕನಾಗೆ ಇಬ್ಬರ ನಡುವೆ ಕ್ಯೂಟ್ ಕ್ಯೂಟ್ ಮೊಮೆಂಟ್ಸ್ ಕ್ರಿಯೇಟ್ ಆಗ್ತಿರೋದು ಫ್ಯಾನ್ಸ್ ಆಸೆ ಹೆಚ್ಚುವಂತೆ ಮಾಡಿದೆ. ಆ ಶಿವನಿಗೆ ನಾನೇ ಪಾರ್ವತಿ, ಬೆಲ್ಲದ ಚಂಗೆ ನಮ್ಮ ಪ್ರೀತಿ ಅಂತ ಕದ್ದು ಮುಚ್ಚಿ ಮಾವನನ್ನ ಮನಸಾರೆ ಪ್ರೀತಿ ಮಾಡ್ತಿದ್ದಾಳೆ ಪಾರು. ಪಾರುನ ಆರಾಧಿಸೋ ಶಿವುಗೆ ಪಾರು ಎಷ್ಟೇ ಸಿಗ್ನಲ್ ಕೊಟ್ಟರೂ ಪ್ರೀತಿ ಅರ್ಥ ಆಗ್ತಿಲ್ಲ. ಇದೊಂಥರ ವೀಕ್ಷಕರಿಗೆ ಕಚಗುಳಿ ಇಡ್ತಾ ಇದೆ. ಆಹಾ, ಏನು ಮುದ್ದಾದ ಜೋಡಿ ಇದೆ, ಇದ್ರೆ ಹೀಗಿರಬೇಕು ಅಂತ ಪ್ರತಿ ಮನೆಯಲ್ಲೂ ಇವರದ್ದೇ ಮಾತು. ಸೀರಿಯಲ್ನಲ್ಲಷ್ಟೇ ಅಲ್ಲ, ರಿಯಲ್ನಲ್ಲೂ ಜೋಡಿಯಾಗಿ ಅಂತ ಹಾರೈಸಿದ್ದಾರೆ. ಅಷ್ಟು ಇಷ್ಟ ಆಗಿದೆ ಪಾರು ಶಿವು ಜೋಡಿ. ಪ್ರೀತಿಯ ತುಂಟಾಟ ಫ್ಯಾನ್ಸ್ ಹೀಗೆ ಆಸೆ ಪಡೋಕ್ಕೂ ಕಾರಣ ಇದೆ. ರಿಯಾಲಿಟಿ ಶೋಗಳಲ್ಲಿ ಪಾರು ಪಾತ್ರ ಮಾಡ್ತಿರೋ ನಿಶಾ ಹಾಗೂ ಶಿವು ಪಾತ್ರ ಮಾಡ್ತಿರೋ ವಿಕಾಸ್ ಜೋಡಿಯ ಫ್ರೆಂಡ್ಶಿಪ್ ನೋಡುಗರು ಬ್ಲಶ್ ಆಗುವಂತೆ ಮಾಡುತ್ತೆ. ಅದರಲ್ಲೂ ಝೀ ಎಂಟರ್ಟೈನರ್ ಶೋನಲ್ಲಿ ನಿಶಾ ಅಮ್ಮನಿಗೆ ಪ್ರ್ಯಾಂಕ್ ಕಾಲ್ ಮಾಡಿದರು. ಆಗ ಅಮ್ಮ ನಾನು ಒಂದು ಹುಡುಗನ್ನ ಇಷ್ಟಪಡ್ತಿದ್ದೀನಿ ಅಂತಾರೆ. ಅದು ಗೊತ್ತಿರೋ ವಿಚಾರ ಅಂತ ಅಮ್ಮ ಹೇಳಿಬಿಡ್ತಾರೆ. ಕಾರ್ಯಕ್ರಮದಲ್ಲಿ ನೆರೆದಿದ್ದವರಿಗೆಲ್ಲ ಫುಲ್ ಶಾಕ್ ಆಗತ್ತೆ. ಮಾತು ಮುಂದುವರಿಸಿದ ಅಕುಲ್ ಮಾತನಾಡಿ, ಅಮ್ಮ ಇದು ಪ್ರ್ಯಾಂಕ್ ಕಾಲ್, ಪಾರು ಶಿವನ ಇಷ್ಟಪಡ್ತಿದ್ದೀನಿ ಅಂತ ಹೇಳ್ತಾರೆ. ಅದಕ್ಕೆ ಮತ್ತೆ ಉತ್ತರಿಸಿದ ಅಮ್ಮ, ಗೊತ್ತಪ್ಪ ನಿಶಾನ ವಿಕಾಸ್ ದಿನ ಮನೆಗೆ ಡ್ರಾಪ್ ಮಾಡೋದು ಅಂತ ಹೇಳಿಬಿಡ್ತಾರೆ. ಈ ಮಾತು ನೆರೆದಿದ್ದವರಲ್ಲಿ ಮೊಗ ಅರಳುವಂತೆ ಮಾಡಿತ್ತು. ಅಲ್ಲಿಂದ ಈ ಜೋಡಿಗೆ ಕಾಲೆಳೆಯೋದು ಕಾಮನ್ ಆಯಿತು. ಮೊನ್ನೆ ಸರಿಗಮಪ ವೇದಿಕೆಗೆ ಬಂದಿದ್ದ ನಿಶಾ ಹಾಗೂ ವಿಕಾಸ್ ಅಣ್ಣಯ್ಯ ಸೀರಿಯಲ್ನ ಸಣ್ಣ ತುಣುಕನ್ನ ಎನಾಕ್ಟ್ ಮಾಡಿದ್ರು. ಇದಾದ ಬಳಿಕ ಅನುಶ್ರೀ ಅವರು ನಿಶಾ ವಿಕಾಸ್ ಮೋಡಿ ಬಗ್ಗೆ ಕಣ್ಣ ಸನ್ನೆಲೆ ಕಾಲೆಳೆದಿದ್ರು. ಇದಷ್ಟೇ ಅಲ್ಲ, ನಿಶಾ ಜೊತೆಗೆ ತಮ್ಮ ಸಿನಿಮಾ ಹಾಡೊಂದಕ್ಕೆ ವಿಕಾಸ್ ರೀಲ್ಸ್ ಮಾಡಿದ್ರು. ಇದು ಅಭಿಮಾನಿಗಳ ಕಣ್ಣಿಗೆ ಹಬ್ಬ ನೀಡಿತ್ತು. ಒಟ್ಟಿನಲ್ಲಿ ಗಟ್ಟಿ ಮೇಳದ ವೇದ್ಯ ಅಭಿಮಾನಿಗಳಿಗೂ ಪಾರು ಶಿವುಗೂ ಅಷ್ಟೇ ಪ್ರೀತಿ ಕೊಡ್ತಿದ್ದಾರೆ. ಇಬ್ಬರು ಆದಷ್ಟು ಬೇಗ ಸೀರಿಯಲ್ನಲ್ಲಿ ಒಂದಾಗಲಿ, ಇದರ ಜೊತೆಗೆ ರಿಯಲ್ನಲ್ಲೂ ಜೋಡಿಯಾದರೂ ಚಂದಕ್ಕಿಂತ ಚಂದ ಅಂತಿದ್ದಾರೆ ಫ್ಯಾನ್ಸ್. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.